ಕೂಡ ಸ್ವಾಗತ ಬಯಸ್ತೀವಿ. ಯಾಕೆಂದರೆ ಸ್ವಾತಂತ್ರ್ಯ ಬಂದರ ನಂತರ, ಬ್ರಿಟಿಷರ ಒಂದು ಅವಧಿಯಲ್ಲಿ ಆದಂಥ ನಂತರ ಇವತ್ತು ಸಂವಿಧಾನ ಕೊಟ್ಟಂಥ ಪುಣ್ಯಾತ್ಮ ಡಾಕ್ಟರ್ BR Ambedkar ಅವರ ಕೊಟ್ಟಂಥ ಸಂವಿಧಾನ ನಂತರ ಮತ್ತೊಮ್ಮೆ ಇವತ್ತು ಜನಗಣತಿ ಮತ್ತು ಜಾತಿ ಗಣತಿ ಇವತ್ತು ಆಗ್ತಾ ಇರೋದು ಅತ್ಯಂತ ಸಂತೋಷ ವಿಚಾರ. ಇದು ಇಲ್ಲಿಗೆ ನಿಲ್ಲಲ್ಲ. ಗೌರವಂತ ಪ್ರಧಾನಮಂತ್ರಿಗಳ ಮೇಲೆ 100ಕ್ಕೆ 100 ನಮ್ಗೆ ವಿಶ್ವಾಸ ಇದೆ. ಯಾರು ಅಂಬೇಡ್ಕರ್ ಫೋಟೋವನ್ನು ಕೇವಲ ಪೂಜೆಗಷ್ಟೇ ಸೀಮಿತ ಮಾಡಿಕೊಂಡು ಬದುಕಿದ್ದಾಗ ಅವ್ರಿಗೆ ಕಣ್ಣೀರಿಡಿಸಂಥ ಪಕ್ಷ ಯಾರು ಅಂತೇಳಿ ಇವತ್ತು ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಆದರೆ ಗೌರವಂತ ಡಾಕ್ಟರ್ BR Ambedkar ಅವರ ಜನ್ಮಸ್ಥಳ ಇರ್ಬೋದು, ಕೊನೆ ಉಸಿರನ್ನು ಎಳೆದಂಥ ಸಂದರ್ಭ ಇರ್ಬೋದು, ಅವರು ವಿದ್ಯಾಭ್ಯಾಸ ಮಾಡಿದಂಥ ಜಾಗಗಳಿರ್ಬೋದು, ಇದೆಲ್ಲದೂ ಕೂಡ ಅಭಿವೃದ್ಧಿ ಮಾಡೋಂಥ ಕಾರ್ಯ ಪುಣ್ಯಾತ್ಮ ಮೋದಿಜಿಯವರ ನೇತೃತ್ವದಲ್ಲಿ ಆಗ್ತಾ ಇದೆ. ಮತ್ತು ಎರಡನೇದು, ಅಂಬೇಡ್ಕರ್ ಅವ್ರನ್ನ ಯಾರು ಸೋಲಿಸಿದ್ರು ಆ ಪುಣ್ಯಾತ್ಮಂಗೆ ಪದ್ಮಶ್ರೀ ಪ್ರಶಸ್ತಿ ಸಿಗ್ತೇ ಹೊರತು ಇವರಿಗೆ ಭಾರತ ರತ್ನ ಕೊಡ್ಲಿಕ್ಕೆ ಮತ್ತು ಅಟಲ್ಜಿನೇ ಬರಬೇಕಾಯಿತು. ಹಾಗಾಗಿ ಇದು ಪ್ರಪಂಚಕ್ಕೆ ಎಲ್ಲರೂ ಕೂಡ ಗೊತ್ತಾಗಿದೆ. ಹಾಗಾಗಿ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಚೌಕಟ್ಟಲ್ಲಿರುವಂಥ ಈ ವಿಚಾರವನ್ನು ಉಪಯೋಗಿಸ್ಕೊಂಡು ಜನಗಣತಿ ಜಾತಿ ಗಣತಿಯನ್ನು ಮಾಡಿಕೊಂಡು ಅಂಬೇಡ್ಕರ್ ಅವರ ಅಪೇಕ್ಷೆನೇ ಇದೆ, ಅದು ಮೀಸಲಾತಿ ಇರೋದು, ಇನ್ನೊಂದಿರ್ಬೋದು, ಒಂದು ಸಾಮಾಜಿಕ ಧ್ವನಿಯನ್ನು ಕೊಡಲಿಕ್ಕೆ 100ಕ್ಕೆ 100 ಮೋದಿಜಿಯವರು.